ಬೆಂಗಳೂರಿನಲ್ಲಿ ರಸ್ತೆಗಳು ಮತ್ತೆ ಫುಟ್ಪಾತ್ಗಳ ಬಗ್ಗೆ republic kannada ವರದಿಯನ್ನು ಮಾಡಿತ್ತು. ಸಾಕಷ್ಟು ತೊಂದರೆ ಆಗ್ತಿದೆ, ಜೊತೆಗೆ ಆ ಗುಂಡಿಗಳನ್ನ ಸರಿಪಡಿಸಬೇಕು ಅಂತೇಳಿ ವರದಿಯನ್ನು ಮಾಡುವಂತ ಕೆಲಸವನ್ನ republic kannada ಮಾಡಿತ್ತು. ಹೀಗಾಗಿ ಘಟನಾ ಸ್ಥಳಕ್ಕೆ ಪಾಲಿಕೆಯ ಕೇಂದ್ರ ವಿಭಾಗದ ಪಾಲಿಕೆಯ ಕಮಿಷನರ್ ಆಗಿರುವಂತಹ cholan ಅವರು ಪರಿಶೀಲನೆ ಮಾಡ್ತಿದ್ದಾರೆ. ನಿನ್ನೆ ಈ ಒಂದು ವರದಿಗಳಾಗಿತ್ತು. ಅದರಲ್ಲೂ ಕೂಡ ಈ ಕೇಂದ್ರ ವಿಭಾಗದಲ್ಲಿ ಸಾಕಷ್ಟು ಒಂದಷ್ಟು ಫುಟ್ಪಾತ್ಗಳಾಗಿರ್ಬೋದು ಮತ್ತೆ ರಸ್ತೆ ಗುಂಡಿಗಳು ಸಾಕಷ್ಟು ಸಮಸ್ಯೆ ಆಗ್ತಿದೆ ಅನ್ನುವಂಥ ವರದಿಯನ್ನು ಮಾಡಲಾಗಿತ್ತು. ಈಗ ಕಂಪ್ಲೀಟ್ ಆಗಿ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಕಮಿಷನರ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಬೆಳಗ್ಗೆಯಿಂದಲೂ ಕೂಡ ಬೆಳ್ಳಂಬೆಳಗ್ಗೆ ಬಂದು ಫೀಲ್ಡ್ಗಿಳಿದಿದ್ದಾರೆ. ಎಲ್ಲ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಕಂಪ್ಲೀಟ್ ಆಗಿ ಅವರ ಒಂದು ವಿಭಾಗದಲ್ಲಿ ಬರುವಂತಹ ರಸ್ತೆಗಳು, ರಸ್ತೆ ಗುಂಡಿಗಳಾಗಿರ್ಬೋದು ಮತ್ತೆ ಫುಟ್ಪಾತ್ಗಳ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಿದ್ದಾರೆ. ಸದ್ಯಕ್ಕೆ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಒಂದಷ್ಟು ಸರ್ ರಸ್ತೆಗಳು ಗುಂಡಿಗಳು ಮತ್ತೆ ಫುಟ್ಪಾತ್ ಸಮಸ್ಯೆ ಇತ್ತು, ಒಂದಷ್ಟು ಕಡೆ ಕಾಮಗಾರಿ ನಡೀತಿದೆ, ಸಮಸ್ಯೆ ಆಗ್ತಿತ್ತು. ನೀವು ಬೆಳಗ್ಗೆನೆ ಬಂದು ಪರಿಶೀಲನೆ ಮಾಡ್ತಿದ್ದೀರಾ, ಏನೇನು ಕಂಡು ಬಂತು ಸರ್?
ಇಲ್ಲ, ನಮ್ಮದು ಡೆಪ್ಟಿ CM sir ಏನು ಹೇಳಿದ್ದಾರೆ, ಎಲ್ಲ ಕಮಿಷನರ್ಸ್ ಕೂಡ ಫೀಲ್ಡ್ ಹೋಗಬೇಕು, ಎಲ್ಲ ವಿಸಿಟ್ ಮಾಡಬೇಕು. ಅದು ನಮ್ಮದು ಇವಾಗ ಮೇಯ್ನ್ ಇದು ಏನಿರ್ತದೆ ಅಂದ್ರೆ, ಎಲ್ಲ ರೋಡ್ ಕೂಡ pothole ಫ್ರೀ ಮಾಡಬೇಕಂತ ನಮಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಆಫೀಸರ್ಸ್ ಕೂಡ ನಾವು ಯಾವ ಯಾವ ರೋಡಲ್ಲಿ ಏನೇನು potholes ಇರ್ತದೆ, ಆಮೇಲೆ ಫುಟ್ಪಾತು, ಸೊ ಅದೆಲ್ಲ ಕೂಡ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಟಾಪ್ ಪ್ರಿಯಾರಿಟಿಯಲ್ಲಿ will make it that all the roads pothole free ಮಾಡೋಕ್ಕೆ ಆ್ಯಕ್ಷನ್ ತೊಗೊಳ್ತಾನೆ.
ಸರ್, ನಿಮ್ಮ ವಿಭಾಗದಲ್ಲಿ ಏನೆಲ್ಲ ಬಂದಿದೆ, ಏನೆಲ್ಲ ಫೀಡ್ಬ್ಯಾಕ್ ಇದೆ ಸರ್, ಜನರಿಂದ ಏನು ಕೇಳಿದ್ರು?
ಇಲ್ಲ, ನಾವು we are working on that one, working on the field. ಅದು ಫಸ್ಟ್ ನಮ್ಮದು ಪ್ರಿಯಾರಿಟಿ ಏನಿರ್ತದೆ ಅಂದರೆ, ಫಸ್ಟು ಯಾವ ಯಾವ ರೋಡಲ್ಲಿ ಏನೇನು ಇಶ್ಯೂಸ್ ಇರ್ತದೆ ಅದೆಲ್ಲ ಕೂಡ ಲಾಸ್ಟ್ 1 ವೀಕ್ ಎಲ್ಲ ಜನರು ಕೂಡ ನಮ್ಮದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್, AWS ಎಲ್ಲ ಸ್ಟಾಫ್ ಕೂಡ ಹೋಗಿದ್ದಾರೆ. ಆದಮೇಲೆ ಒಂದೊಂದು ರೋಡ್ ಕೂಡ ಎವ್ರಿ 5 ಕಿಲೋಮೀಟರ್ಸ್ ನಮ್ಮದು ಕೂಡ ನೋಡಲ್ ಆಫೀಸರ್ಸ್ ಅಪಾಯಿಂಟ್ ಮಾಡಿದ್ದಾನೆ. ಅವ್ರು ನೋಡಲ್ ಆಫೀಸರ್ಸ್ ಮೇಯ್ನಾಗಿ ಹೋಗಿಬಿಟ್ಟು ಎಲ್ಲೆಲ್ಲಿ potholes ಇರ್ತದೆ, ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಇರ್ತದೆ, ಆಮೇಲೆ ಫುಟ್ಪಾತ್ ಎಲ್ಲೆಲ್ಲಿ ನಾವು ಸರಿ ಮಾಡಬೇಕು, ಅದೆಲ್ಲ ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಒಂದು ಮಾಸ್ ಆಗಿ ಒಂದು pothole ಫಿಲ್ ಮಾಡೋದಕ್ಕೆ ಈಗ ತೊಗೊಂಡಿದ್ದಾನೆ. Because rain ಇರ್ತದೆ, ಇವಾಗ ಮಾಡಬೇಕನ್ನಾಯಿತು, ಮಳೆ ಆಯಿತು, ಅಲ್ಲಂದ್ರೆ ನಾಳೆ ನಾಡಿಡು ಎಲ್ಲ ರೋಡಲ್ಲಿ ನಾವು ಐಡೆಂಟಿಫೈ ಮಾಡಿ ಅಲ್ಲಿ we can taken up on the top priority.
ಇದಿಷ್ಟು ಕಮಿಷನರ್, BBMP commissioner Cholan ಅವ್ರ ಮಾತು. ಅಂದ್ರೆ ಈಗಾಗಲೇ ಈ ಒಂದು potholeಗಳು ಮತ್ತೆ ಫುಟ್ಪಾತ್ನ ಕಾಮಗಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM ಅವರು ಕೂಡ ನಮಗೆ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಈಗಿನಿಂದನೇ ವರ್ಕನ್ನು ಶುರು ಮಾಡಿದ್ದೇವೆ, ಎಲ್ಲ ಕಡೆ ಪರಿಶೀಲನೆ ಮಾಡ್ತಿದ್ದೇವೆ. ಜೊತೆಗೆ ಈಗಾಗಲೇ ನಮ್ಮ ಎಂಜಿನಿಯರ್ಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಗತವಾಗಿ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲೆಲ್ಲಿ potholeಗಳಿದೆ ಅದನ್ನ ಮಾಸಾಗಿ ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವುಗಳನ್ನು ಮುಚ್ಚಿಸಬೇಕಾಗಿದೆ. ಯಾಕಂದ್ರೆ DCM order ಮಾಡಿದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ ಅಂತ cholan ಅವರು ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಮಾದೇಶ್, republic kannada, ಬೆಂಗಳೂರು. ಬೆಂಗಳೂರಿನಲ್ಲಿ ರಸ್ತೆಗಳು ಮತ್ತೆ ಫುಟ್ಪಾತ್ಗಳ ಬಗ್ಗೆ republic Kannada ವರದಿಯನ್ನ ಮಾಡಿತ್ತು. ಸಾಕಷ್ಟು ತೊಂದರೆ ಆಗ್ತಿದೆ, ಜೊತೆಗೆ ಆ ಗುಂಡಿಗಳನ್ನ ಸರಿಪಡಿಸಬೇಕು ಅಂತೇಳಿ ವರದಿಯನ್ನ ಮಾಡುವಂತ ಕೆಲಸವನ್ನ republic kannada ಮಾಡಿತ್ತು. ಹೀಗಾಗಿ ಘಟನಾ ಸ್ಥಳಕ್ಕೆ ಪಾಲಿಕೆಯ ಕೇಂದ್ರ ವಿಭಾಗದ ಪಾಲಿಕೆಯ ಕಮಿಷನರ್ ಆಗಿರುವಂತಹ cholan ಅವರು ಪರಿಶೀಲನೆ ಮಾಡ್ತಿದ್ದಾರೆ. ನಿನ್ನೆ ಈ ಒಂದು ವರದಿಗಳಾಗಿತ್ತು. ಅದರಲ್ಲೂ ಕೂಡ ಈ ಕೇಂದ್ರ ವಿಭಾಗದಲ್ಲಿ ಸಾಕಷ್ಟು ಒಂದಷ್ಟು ಫುಟ್ಪಾತ್ಗಳಾಗಿರ್ಬೋದು ಮತ್ತೆ ರಸ್ತೆ ಗುಂಡಿಗಳು ಸಾಕಷ್ಟು ಸಮಸ್ಯೆ ಆಗ್ತಿದೆ ಅನ್ನುವಂಥ ವರದಿಯನ್ನ ಮಾಡಲಾಗಿತ್ತು. ಈಗ ಕಂಪ್ಲೀಟ್ ಆಗಿ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಕಮಿಷನರ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಬೆಳಗ್ಗೆಯಿಂದಲೂ ಕೂಡ ಬೆಳ್ಳಂಬೆಳಗ್ಗೆ ಬಂದು ಫೀಲ್ಡ್ಗಿಳಿದಿದ್ದಾರೆ. ಎಲ್ಲ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಕಂಪ್ಲೀಟ್ ಆಗಿ ಅವರ ಒಂದು ವಿಭಾಗದಲ್ಲಿ ಬರುವಂತಹ ರಸ್ತೆಗಳು, ರಸ್ತೆ ಗುಂಡಿಗಳಾಗಿರ್ಬೋದು ಮತ್ತೆ ಫುಟ್ಪಾತ್ಗಳ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಿದ್ದಾರೆ. ಸದ್ಯಕ್ಕೆ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಒಂದಷ್ಟು ಸರ್ ರಸ್ತೆಗಳು ಗುಂಡಿಗಳು ಮತ್ತೆ ಫುಟ್ಪಾತ್ ಸಮಸ್ಯೆ ಇತ್ತು, ಒಂದಷ್ಟು ಕಡೆ ಕಾಮಗಾರಿ ನಡೀತಿದೆ, ಸಮಸ್ಯೆ ಆಗ್ತಿತ್ತು. ನೀವು ಬೆಳಗ್ಗೆನೆ ಬಂದು ಪರಿಶೀಲನೆ ಮಾಡ್ತಿದ್ದೀರಾ, ಏನೇನು ಕಂಡು ಬಂತು ಸರ್?
ಇಲ್ಲ, ನಮ್ಮದು ಡೆಪ್ಟಿ CM sir ಏನು ಹೇಳಿದ್ದಾರೆ, ಎಲ್ಲ ಕಮಿಷನರ್ಸ್ ಕೂಡ ಫೀಲ್ಡ್ ಹೋಗಬೇಕು, ಎಲ್ಲ ವಿಸಿಟ್ ಮಾಡಬೇಕು. ಅದು ನಮ್ಮದು ಇವಾಗ ಮೇಯ್ನ್ ಇದು ಏನಿರ್ತದೆ ಅಂದರೆ ಎಲ್ಲ ರೋಡ್ ಕೂಡ pothole ಫ್ರೀ ಮಾಡಬೇಕಂತ ನಮಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಅದು ಅದಕ್ಕೆ ಎಲ್ಲ ಆಫೀಸರ್ಸ್ ಕೂಡ ನಾವು ಯಾವ ಯಾವ ರೋಡಲ್ಲಿ ಏನೇನು potholes ಇರ್ತದೆ, ಆಮೇಲೆ ಫುಟ್ಪಾತು, ಸೊ ಅದೆಲ್ಲ ಕೂಡ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಟಾಪ್ ಪ್ರಿಯಾರಿಟಿಯಲ್ಲಿ will make it that all the roads pothole free ಮಾಡೋಕ್ಕೆ ಆ್ಯಕ್ಷನ್ ತೊಗೊಳ್ತಾನೆ.
ಸರ್, ನಿಮ್ಮ ವಿಭಾಗದಲ್ಲಿ ಏನೆಲ್ಲ ಬಂದಿದೆ, ಏನೆಲ್ಲ ಫೀಡ್ಬ್ಯಾಕ್ ಇದೆ ಸರ್, ಜನರಿಂದ ಏನು ಕೇಳಿದ್ರು?
ಇಲ್ಲ, ನಾವು we are working on that one, working on the field. ಅದು ಫಸ್ಟ್ ನಮ್ಮದು ಪ್ರಿಯಾರಿಟಿ ಏನಿರ್ತದೆ ಅಂದರೆ ಫಸ್ಟು ಯಾವ ಯಾವ ರೋಡಲ್ಲಿ ಏನೇನು ಇಶ್ಯೂಸ್ ಇರ್ತದೆ ಅದೆಲ್ಲ ಕೂಡ ಲಾಸ್ಟ್ 1 ವೀಕ್ ಎಲ್ಲ ಜನರು ಕೂಡ ನಮ್ಮದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್, AWS ಎಲ್ಲ ಸ್ಟಾಫ್ ಕೂಡ ಹೋಗಿದ್ದಾರೆ. ಆದಮೇಲೆ ಒಂದೊಂದು ರೋಡ್ ಕೂಡ ಎವ್ರಿ 5 ಕಿಲೋಮೀಟರ್ಸ್ ನಮ್ಮದು ಕೂಡ ನೋಡಲ್ ಆಫೀಸರ್ಸ್ ಅಪಾಯಿಂಟ್ ಮಾಡಿದ್ದಾನೆ. ಅವ್ರು ನೋಡಲ್ ಆಫೀಸರ್ಸ್ ಮೇಯ್ನಾಗಿ ಹೋಗಿಬಿಟ್ಟು ಎಲ್ಲೆಲ್ಲಿ potholes ಇರ್ತದೆ, ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಇರ್ತದೆ, ಆಮೇಲೆ ಫುಟ್ಪಾತ್ ಎಲ್ಲೆಲ್ಲಿ ನಾವು ಸರಿ ಮಾಡಬೇಕು, ಅದೆಲ್ಲ ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಒಂದು ಮಾಸ್ ಆಗಿ ಒಂದು pothole ಫಿಲ್ ಮಾಡೋದಕ್ಕೆ ಈಗ ತೊಗೊಂಡಿದ್ದಾನೆ. Because rain ಇರ್ತದೆ, ಇವಾಗ ಮಾಡಬೇಕನ್ನಾಯಿತು, ಮಳೆ ಆಯಿತು, ಅಲ್ಲಂದ್ರೆ ನಾಳೆ ನಾಡಿಡು ಎಲ್ಲ ರೋಡಲ್ಲಿ ನಾವು ಐಡೆಂಟಿಫೈ ಮಾಡಿ ಅಲ್ಲಿ we can taken up on the top priority.
ಇದಿಷ್ಟು ಕಮಿಷನರ್, BBMP commissioner Cholan ಅವ್ರ ಮಾತು. ಅಂದ್ರೆ ಈಗಾಗಲೇ ಈ ಒಂದು ಪಾತೋಲ್ಗಳು ಮತ್ತೆ ಫುಟ್ಪಾತ್ನ ಕಾಮಗಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM ಅವರು ಕೂಡ ನಮಗೆ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಈಗಿನಿಂದನೇ ವರ್ಕನ್ನು ಶುರು ಮಾಡಿದ್ದೇವೆ, ಎಲ್ಲ ಕಡೆ ಪರಿಶೀಲನೆ ಮಾಡ್ತಿದ್ದೇವೆ. ಜೊತೆಗೆ ಈಗಾಗಲೇ ನಮ್ಮ ಎಂಜಿನಿಯರ್ಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಗತವಾಗಿ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲೆಲ್ಲಿ ಪಾತೋಲ್ಗಳಿದೆ ಅದನ್ನ ಮಾಸಾಗಿ ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವುಗಳನ್ನು ಮುಚ್ಚಿಸಬೇಕಾಗಿದೆ. ಯಾಕಂದ್ರೆ DCM order ಮಾಡಿದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ ಅಂತ cholan ಅವರು ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಮಾದೇಶ್, republic Kannada, ಬೆಂಗಳೂರು. ಬೆಂಗಳೂರಿನಲ್ಲಿ ರಸ್ತೆಗಳು ಮತ್ತೆ ಫುಟ್ಪಾತ್ಗಳ ಬಗ್ಗೆ republic Kannada ವರದಿಯನ್ನ ಮಾಡಿತ್ತು. ಸಾಕಷ್ಟು ತೊಂದರೆ ಆಗ್ತಿದೆ, ಜೊತೆಗೆ ಆ ಗುಂಡಿಗಳನ್ನ ಸರಿಪಡಿಸಬೇಕು ಅಂತೇಳಿ ವರದಿಯನ್ನ ಮಾಡುವಂತ ಕೆಲಸವನ್ನ republic Kannada ಮಾಡಿತ್ತು. ಹೀಗಾಗಿ ಘಟನಾ ಸ್ಥಳಕ್ಕೆ ಪಾಲಿಕೆಯ ಕೇಂದ್ರ ವಿಭಾಗದ ಪಾಲಿಕೆಯ ಕಮಿಷನರ್ ಆಗಿರುವಂತಹ cholan ಅವರು ಪರಿಶೀಲನೆ ಮಾಡ್ತಿದ್ದಾರೆ. ನಿನ್ನೆ ಈ ಒಂದು ವರದಿಗಳಾಗಿತ್ತು. ಅದರಲ್ಲೂ ಕೂಡ ಈ ಕೇಂದ್ರ ವಿಭಾಗದಲ್ಲಿ ಸಾಕಷ್ಟು ಒಂದಷ್ಟು ಫುಟ್ಪಾತ್ಗಳಾಗಿರ್ಬೋದು ಮತ್ತೆ ರಸ್ತೆ ಗುಂಡಿಗಳು ಸಾಕಷ್ಟು ಸಮಸ್ಯೆ ಆಗ್ತಿದೆ ಅನ್ನುವಂಥ ವರದಿಯನ್ನ ಮಾಡಲಾಗಿತ್ತು. ಈಗ ಕಂಪ್ಲೀಟ್ ಆಗಿ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಕಮಿಷನರ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಬೆಳಗ್ಗೆಯಿಂದಲೂ ಕೂಡ ಬೆಳ್ಳಂಬೆಳಗ್ಗೆ ಬಂದು ಫೀಲ್ಡ್ಗಿಳಿದಿದ್ದಾರೆ. ಎಲ್ಲ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಕಂಪ್ಲೀಟ್ ಆಗಿ ಅವರ ಒಂದು ವಿಭಾಗದಲ್ಲಿ ಬರುವಂತಹ ರಸ್ತೆಗಳು, ರಸ್ತೆ ಗುಂಡಿಗಳಾಗಿರ್ಬೋದು ಮತ್ತೆ ಫುಟ್ಪಾತ್ಗಳ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಿದ್ದಾರೆ. ಸದ್ಯಕ್ಕೆ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಒಂದಷ್ಟು ಸರ್ ರಸ್ತೆಗಳು ಗುಂಡಿಗಳು ಮತ್ತೆ ಫುಟ್ಪಾತ್ ಸಮಸ್ಯೆ ಇತ್ತು, ಒಂದಷ್ಟು ಕಡೆ ಕಾಮಗಾರಿ ನಡೀತಿದೆ, ಸಮಸ್ಯೆ ಆಗ್ತಿತ್ತು. ನೀವು ಬೆಳಗ್ಗೆನೆ ಬಂದು ಪರಿಶೀಲನೆ ಮಾಡ್ತಿದ್ದೀರಾ, ಏನೇನು ಕಂಡು ಬಂತು ಸರ್?
ಇಲ್ಲ, ನಮ್ಮದು ಡೆಪ್ಟಿ CM sir ಏನು ಹೇಳಿದ್ದಾರೆ, ಎಲ್ಲ ಕಮಿಷನರ್ಸ್ ಕೂಡ ಫೀಲ್ಡ್ ಹೋಗಬೇಕು, ಎಲ್ಲ ವಿಸಿಟ್ ಮಾಡಬೇಕು. ಅದು ನಮ್ಮದು ಇವಾಗ ಮೇಯ್ನ್ ಇದು ಏನಿರ್ತದೆ ಅಂದರೆ ಎಲ್ಲ ರೋಡ್ ಕೂಡ pothole ಫ್ರೀ ಮಾಡಬೇಕಂತ ನಮಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಅದು ಅದಕ್ಕೆ ಎಲ್ಲ ಆಫೀಸರ್ಸ್ ಕೂಡ ನಾವು ಯಾವ ಯಾವ ರೋಡಲ್ಲಿ ಏನೇನು potholes ಇರ್ತದೆ, ಆಮೇಲೆ ಫುಟ್ಪಾತು, ಸೊ ಅದೆಲ್ಲ ಕೂಡ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಟಾಪ್ ಪ್ರಿಯಾರಿಟಿಯಲ್ಲಿ will make it that all the roads pothole free ಮಾಡೋಕ್ಕೆ ಆ್ಯಕ್ಷನ್ ತೊಗೊಳ್ತಾನೆ.
ಸರ್, ನಿಮ್ಮ ವಿಭಾಗದಲ್ಲಿ ಏನೆಲ್ಲ ಬಂದಿದೆ, ಏನೆಲ್ಲ ಫೀಡ್ಬ್ಯಾಕ್ ಇದೆ ಸರ್, ಜನರಿಂದ ಏನು ಕೇಳಿದ್ರು?
ಇಲ್ಲ, ನಾವು we are working on that one, working on the field. ಅದು ಫಸ್ಟ್ ನಮ್ಮದು ಪ್ರಿಯಾರಿಟಿ ಏನಿರ್ತದೆ ಅಂದರೆ ಫಸ್ಟು ಯಾವ ಯಾವ ರೋಡಲ್ಲಿ ಏನೇನು ಇಶ್ಯೂಸ್ ಇರ್ತದೆ ಅದೆಲ್ಲ ಕೂಡ ಲಾಸ್ಟ್ 1 ವೀಕ್ ಎಲ್ಲ ಜನರು ಕೂಡ ನಮ್ಮದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್, AWS ಎಲ್ಲ ಸ್ಟಾಫ್ ಕೂಡ ಹೋಗಿದ್ದಾರೆ. ಆದಮೇಲೆ ಒಂದೊಂದು ರೋಡ್ ಕೂಡ ಎವ್ರಿ 5 ಕಿಲೋಮೀಟರ್ಸ್ ನಮ್ಮದು ಕೂಡ ನೋಡಲ್ ಆಫೀಸರ್ಸ್ ಅಪಾಯಿಂಟ್ ಮಾಡಿದ್ದಾನೆ. ಅವ್ರು ನೋಡಲ್ ಆಫೀಸರ್ಸ್ ಮೇಯ್ನಾಗಿ ಹೋಗಿಬಿಟ್ಟು ಎಲ್ಲೆಲ್ಲಿ potholes ಇರ್ತದೆ, ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಇರ್ತದೆ, ಆಮೇಲೆ ಫುಟ್ಪಾತ್ ಎಲ್ಲೆಲ್ಲಿ ನಾವು ಸರಿ ಮಾಡಬೇಕು, ಅದೆಲ್ಲ ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಒಂದು ಮಾಸ್ ಆಗಿ ಒಂದು pothole ಫಿಲ್ ಮಾಡೋದಕ್ಕೆ ಈಗ ತೊಗೊಂಡಿದ್ದೇನೆ. Because rain ಇರ್ತದೆ, ಇವಾಗ ಮಾಡಬೇಕನ್ನಾಯಿತು, ಮಳೆ ಆಯಿತು, ಅಲ್ಲಂದ್ರೆ ನಾಳೆ ನಾಡಿದ್ದು ಎಲ್ಲ ರೋಡಲ್ಲಿ ನಾವು ಐಡೆಂಟಿಫೈ ಮಾಡಿ ಅಲ್ಲಿ we can taken up on the top priority.
ಇದಿಷ್ಟು ಕಮಿಷನರ್, BBMP commissioner Cholan ಅವ್ರ ಮಾತು. ಅಂದ್ರೆ ಈಗಾಗಲೇ ಈ ಒಂದು ಪಾತೋಲ್ಗಳು ಮತ್ತೆ ಫುಟ್ಪಾತ್ನ ಕಾಮಗಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM ಅವರು ಕೂಡ ನಮಗೆ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಈಗಿನಿಂದನೇ ವರ್ಕನ್ನು ಶುರು ಮಾಡಿದ್ದೇವೆ, ಎಲ್ಲ ಕಡೆ ಪರಿಶೀಲನೆ ಮಾಡ್ತಿದ್ದೇವೆ. ಜೊತೆಗೆ ಈಗಾಗಲೇ ನಮ್ಮ ಎಂಜಿನಿಯರ್ಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಗತವಾಗಿ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲೆಲ್ಲಿ ಪಾತೋಲ್ಗಳಿದೆ ಅದನ್ನ ಮಾಸಾಗಿ ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವುಗಳನ್ನು ಮುಚ್ಚಿಸಬೇಕಾಗಿದೆ. ಯಾಕಂದ್ರೆ DCM order ಮಾಡಿದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ ಅಂತ cholan ಅವರು ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಮಾದೇಶ್, republic Kannada, ಬೆಂಗಳೂರು.